ಶ್ರೀಮದ್ ಜಗದ್ಗುರು ಆನೆಗುಂದಿ ಮಹಾಸಂಸ್ಥಾನ ಸರಸ್ವತಿ ಪೀಠದ ಶ್ರೀ ಕಾಳಹಸ್ತೇಂದ್ರ ಸರಸ್ವತಿ ಶ್ರೀಗಳು ಜುಲೈ 21ರಿಂದ ಸೆಪ್ಟೆಂಬರ್ 18ರ ತನಕ ಪಡುಕುತ್ಯಾರು ಮಠದಲ್ಲಿ ಜರುಗುವ ಚಾತುರ್ಮಾಸ್ಯ ವೃತಾಚರಣೆ ಅಂಗವಾಗಿ ಬಾರಕೂರು ಶ್ರೀ ಕಾಳಿಕಾಂಬ ದೇವಸ್ಥಾನಕ್ಕೆ ಭೇಟಿ ನೀಡಿದರು. ದೇವಸ್ಥಾನದ ಆಡಳಿತ ಮುಕ್ತೇಸರ ವಿ ಶ್ರೀಧರ ಆಚಾರ್ಯ ವಡೇರ ಹೋಬಳಿ ಮತ್ತು ಆಡಳಿತ ಮಂಡಳಿಯವರು ಅಪಾರ ಶಿಷ್ಯವೃಂದದವರು ಪೂರ್ಣಕುಂಭ ಸ್ವಾಗತದೊಂದಿಗೆ ಶ್ರೀಗಳವರನ್ನು ದೇವಸ್ಥಾನಕ್ಕೆ ಬರಮಾಡಿಕೊಂಡರು. ಬಳಿಕ ಶ್ರೀಗಳಿಂದ ದೇವಿಗೆ ವಿಶೇಷ ಪೂಜೆ ಜರುಗಿತು. ದೇವಸ್ಥಾನದ ಕೂಡುವಳಿಕೆಯವರಿಗೆ ಚಾತುರ್ಮಾಸ್ಯ ವೃತಾಚರಣೆಯ ಆಮಂತ್ರಣ ನೀಡಲಾಯಿತು. ದೇವಸ್ಥಾನದ ತಂತ್ರಿ ಲಕ್ಷ್ಮೀಕಾಂತ ಶರ್ಮಾ, ಆಡಳಿತ ಮಂಡಳಿಯ ಸದಸ್ಯರುಗಳು, ಮಠದ ದಿವಾನರಾದ ಲೋಲಾಕ್ಷ ಶರ್ಮಾ, ಸರಸ್ವತಿ ಮೃತ ಮಂಡಳಿಯ ಸಂಧ್ಯಾ ಲಕ್ಷ್ಮಣ ಆಚಾರ್ಯ, ದಯಾನಂದ ಆಚಾರ್ಯ ಉಪಸ್ಥಿತರಿದ್ದರು. ಮೂಡಬಿದ್ರೆಯ ಶ್ರೀ ನಡ್ಯೋಡಿ ದೇವಸ್ಥಾನ ಮಾರ್ಪಾಡಿ ಕಲ್ಲಬೆಟ್ಟು ನೂತನ ಗೋಪುರಕ್ಕೆ ಎಕ್ಸಲೆಂಟ್ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷ ಯುವರಾಜ್ ಜೈನ್ ಶುಕ್ರವಾರ ಶಂಕುಸ್ಥಾಪನೆ ನೆರವೇರಿಸಿದರು. ಮಾರೂರು ಕಂಡಿಗ ರಾಮದಾಸ ಅಸ್ರಣ್ಣರು, ಉದ್ಯಮಿ ಐತಪ್ಪ ಆಳ್ವ, ಪುರಸಭೆ ಸದಸ್ಯರಾದ ಸುರೇಶ್ ಕೋಟ್ಯಾನ್, ಸುಜಾತ ಶಶಿಧರ, ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷ ದಿಲೀಪ್ ಶೆಟ್ಟಿ ಹಾಗೂ ಗೌರವ ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ದೈವಸ್ಥಾನದ ಸೇವಾ ಸಮಿತಿ ಅಧ್ಯಕ್ಷ ಪ್ರದೀಪ್ ರೈ, ಕಾರ್ಯದರ್ಶಿ ಯತೀಶ್ ಕೋಟ್ಯಾನ್ ಹಾಗೂ ಸದಸ್ಯರು, ಕಲ್ಲಬೆಟ್ಟು ಮಹಮ್ಮಾಯಿ ದೇವಸ್ಥಾನದ ಆಡಳಿತ ಮುಕ್ತೇಸರ ಕೆ ರಾಮಚಂದ್ರ ಕೋಟೆಬಾಗಿಲು, ಮಹಮ್ಮಾಯಿ ದೇವಸ್ಥಾನದ ಅಧ್ಯಕ್ಷ ರಾಜೇಶ್ ಕೋಟೆಗಾರ್ ಮತ್ತಿತರರು ಉಪಸ್ಥಿತರಿದ್ದರು. ಪುತ್ತೂರಿನ ಬಪ್ಪಳಿಗೆ ಸಮೀಪದ ಕರ್ಕುಂಜ ನಿವಾಸಿ ಸವಿತಾ ಎಂಬವರ ಮನೆಯ ಸಮೀಪದ ಧರೆ ಕುಸಿತಕ್ಕೊಳಗಾಗಿತ್ತು. ಶಾಸಕರ ಸೂಚನೆ ಮೇರೆಗೆ ನಗರಸಭಾ ವತಿಯಿಂದ ಧರೆಯಲ್ಲಿನ ಅಪಾಯಕಾರಿ ಮಣ್ಣನ್ನು ತೆಗೆದು ಪ್ಲಾಸ್ಟಿಕ್ ಹೊದಿಕೆ ಹಾಕಲಾಯಿತು. ಈ ಪ್ರದೇಶದಲ್ಲಿ ತಡೆಗೋಡೆ ನಿರ್ಮಾಣಕ್ಕೆ ಶಾಸಕರು 2 ಲಕ್ಷ ರೂಪಾಯಿ ಅನುದಾನ ಮಂಜೂರು ಮಾಡಿದ್ದಾರೆ. ಲೇಹ್ನಿಂದ 148 ಕಿಲೋಮೀಟರ್ ದೂರದ ದೌಲತ್ ಬೇಗ್ ಓಲ್ಡಿ ಎಂಬ ಸ್ಥಳದಲ್ಲಿ ನದಿ ದಾಟಲಿದ್ದ ಒಬ್ಬ ಜೂನಿಯರ್ ಸೇನಾಧಿಕಾರಿ ಸೇರಿ ಭಾರತೀಯ ಸೇನೆಯ 5 ಮೃತಪಟ್ಟ ಘಟನೆ ನಡೆದಿದೆ. ಚೀನಾ ಗಡಿಯ ಬೋಧಿ ಎಂಬ ನದಿಯನ್ನು ಈ ಸೇನಾ ತಂಡಕ್ಕೆ ದಾಟಲು ತಿಳಿಸಲಾಗಿತ್ತು. ಆದರೆ ಭಾರಿ ಮಳೆಯ ಕಾರಣಕ್ಕೆ ಟ್ಯಾಂಕ್ ಸಹಿತ ಅವರು ಕೊಚ್ಚಿ ಹೋದರು. ಶನಿವಾರ ಇನ್ನೂ ಕತ್ತಲೆ ಇರುವಾಗಲೇ ಈ ದುರಂತವು ನಡೆದಿದೆ. ಮಂದಿರ್ ಮೋರ್ ಎಂಬಲ್ಲಿ ಈ ಸೈನಿಕರು ಬೋಧಿ ನದಿ ದಾಟುವ ತರಬೇತಿಗೆ ನಿಯೋಜಿತರಾಗಿದ್ದರು. ಆದರೆ ಭಾರಿ ನೀರ ಹೊಡೆತಕ್ಕೆ ಸಿಲುಕಿ ಅವರು ಮರಣ ಹೊಂದಿದ್ದಾರೆ. ರಕ್ಷಣಾ ಮಂತ್ರಿ ಸೈನಿಕರ ಕುಟುಂಬಗಳಿಗೆ ದುಃಖ ಭರಿಸುವಂತಾಗಲಿ ಎಂದು ರಕ್ಷಣಾ ಮಂತ್ರಿ ರಾಜನಾಥ್ ಸಿಂಗ್ ಶೋಕ ಪ್ರಕಟಿಸಿದ್ದಾರೆ.
ಅಯೋಧ್ಯೆಯಲ್ಲಿ ಮುಗಿಯುವುದಕ್ಕೆ ಮೊದಲೇ ರಾಮ ಮಂದಿರವನ್ನು ಪ್ರಧಾನಿ ಮೋದಿಯವರು ಉದ್ಘಾಟಿಸಿದ ಬೆನ್ನಿಗೆ ಅದು ಸೋರುತ್ತಿದೆ. ಈಗ ರಸ್ತೆಯ ಕರ್ಮಕಾಂಡ ಬಯಲಾಗಿದೆ. ರಾಮ ಮಂದಿರಕ್ಕೆ ಸುತ್ತಮುತ್ತ ನಾಲ್ಕಗಲದ ರಸ್ತೆಗಳನ್ನು ನಿರ್ಮಿಸಲಾಗಿತ್ತು. ಅದು ಎಷ್ಟು ಕಳಪೆ ಕಾಮಗಾರಿ ಎನ್ನುವುದು ಮೊದಲ ಮಳೆಗೆ ಗುಟ್ಟು ರಟ್ಟಾಗಿದೆ. ಎಲ್ಲ ಹೊಸ ರಸ್ತೆಗಳು ಹೊಂಡಗುಂಡಿಗಳಿಂದ ಕಂಗೊಳಿಸುತ್ತಿದೆ. ತಾರ್ ಹಾಕಿದ್ದು ಹೋಳಿಗೆಯಂತೆ ಹಾಸು ಹಾಸು ಎದ್ದು ಹೋಗಿದೆ. ರಾಮಪಥ ಅವೈಜ್ಞಾನಿಕ ಕಾಮಗಾರಿಯಿಂದಾಗಿ ನೀರು ಹರಿಯಲು ದಾರಿ ಇಲ್ಲದೆ ನದಿಯಂತಾಗಿದೆ. ಪುಳಕಿತ ಮುಖ್ಯಮಂತ್ರಿ ಯೋಗಿಯವರು 6 ಮಂದಿ ಇಂಜಿನಿಯರ್ಗಳನ್ನು ಅಮಾನತು ಮಾಡಿ ತಮ್ಮ ಜವಾಬ್ದಾರಿಯನ್ನು ಕಳಚಿಕೊಂಡಿದ್ದಾರೆ.